ಸರ್ಕಾರಿ ಕೋಮಾಳದಲ್ಲಿ ಸುಮಾರು ಮೂವತ್ತು ವರ್ಷಗಳಿಂದ ಸಾಗುವಳಿ ಮಾಡಿಕೊಂಡು ಬಂದಿದ್ದು, ಜಮೀನು ರಹಿತ ಕಡುಬಡವರನ್ನ ಒಕ್ಕಲೆಬ್ಬಿಸುವಂತಹ ಹುನ್ನಾರ ತೋಟಗಾರಿಕೆ ಇಲಾಖೆಯಿಂದ ನಡೆಯುತ್ತಿದೆ ಎಂದು ಆರೋಪಿಸಿ ನೂರಾರು ಜನ ರೈತರು ತಾಲೂಕು ಕಚೇರಿ ಮುಂದೆ ಪ್ರತಿಭಟನೆ ನಡೆಸಿ ಆಕ್ರೋಶ ವ್ಯಕ್ತಪಡಿಸಿದ್ದರು. KORATAGERE ತಹಶೀಲ್ದಾರ್ ಕಚೇರಿ ಮುಂಭಾಗ ಹೊಳವನಹಳ್ಳಿ ಹೋಬಳಿಯ ಅಕ್ಕಜಹಳ್ಳಿ ಗ್ರಾಮದ ಸರ್ವೆ ನಂಬರ್ ಮೂವತ್ಮೂರರಲ್ಲಿ ಸಾಗುವಳಿ ನಡೆಸುತ್ತಿರುವ ನೂರಾರು ಜನ ರೈತರು ತಾಲೂಕು ಕಚೇರಿ ಎದುರು ಪ್ರತಿಭಟನೆ ನಡೆಸಿ ಧಿಕ್ಕಾರ ಕೂಗುವ ಮೂಲಕ ಆಕ್ರೋಶ ವ್ಯಕ್ತಪಡಿಸಿ ತಹಶೀಲ್ದಾರ್ ಅವರಿಗೆ ಮನವಿ ಸಲ್ಲಿಸಿದರು. ಇನ್ನು ದೊಡ್ಡಸಾಗಿರೆ ಮರಿಸ್ವಾಮಿ ತೋಟಗಾರಿಕೆ ಇಲಾಖೆಯ ಕೆಂಪೇಗೌಡ ಎಂಬುವ ವ್ಯಕ್ತಿ ಅಕ್ಕಜಹಳ್ಳಿ ಸರ್ವೆ ನಂಬರ್ ಮೂವತ್ಮೂರರಲ್ಲಿ ಕಳೆದ ಮೂವತ್ತು ವರ್ಷಗಳಿಂದ ಬೇಸಾಯ ಮಾಡಿಕೊಂಡು ಬರುತ್ತಿದ್ದ. ನೂರಾರು ಜನ ರೈತರಿಗೆ ಅನಾವಶ್ಯಕವಾಗಿ ಕಿರುಕುಳ ಕೊಡುತ್ತಾನೆ, ಮಹಿಳೆಯರೊಂದಿಗೆ ಅಸಭ್ಯವಾಗಿ ವರ್ತಿಸುತ್ತಾನೆ ಎಂದು ತಹಶೀಲ್ದಾರ್ ಕಚೇರಿ ಎದುರು ಆರೋಪಗಳ ಸುರಿಮಳೆಗೆರೆದರು. ಅಕ್ಕಜಹಳ್ಳಿ ಸರ್ವೆ ನಂಬರ್ ಮೂವತ್ಮೂರರಲ್ಲಿ ಮೂವತ್ತು ವರ್ಷಗಳಿಂದ ಬೇಸಾಯ ಮಾಡಿಕೊಂಡು ಬರುತ್ತಿದ್ದು, ಬಗರ್ ಹುಕುಂ ಅಡಿಯಲ್ಲಿ ಅರ್ಜಿ ಸಲ್ಲಿಸಲಾಗಿ ಟಿಟಿ ಸಹ ಕಟ್ಟಿದ್ದು, ಖಾತೆ ಪಹಣಿ ಮಾಡಿಕೊಡಲು ಕಂದಾಯ ಇಲಾಖೆ ಮೀನಾಮೇಷ ಎಣಿಸುತ್ತಿದೆ ಎಂದು ರೈತರು ಕಂದಾಯ ಇಲಾಖೆ ವಿರುದ್ಧ ಅಸಮಾಧಾನ ವ್ಯಕ್ತಪಡಿಸಿದರು.
ನಾವೆಲ್ಲ ಉಳುಮೆ ಮಾಡಿಕೊಂಡು ವ್ಯವಸಾಯ ಮಾಡ್ಕೊಂಡು ಜೀವನ ಮಾಡ್ತಾ ಇದ್ದೀವಿ. ಇವರು ಆರ್ಟಿಕಲ್ ಫಾರಮ್ನವರು ಏನು ಮಾಡ್ತಾರೆ, ನಮಗೆ ಬರಬೇಕು ಜಮೀನು ಅಂತ ವಾದ ಮಾಡ್ಕೊಂಡು ಕುಂತವ್ರೆ. ಅವ್ರು ಯಾರೋ ಕೆಂಪೇಗೌಡರು ಅಂತ.
ಹ್ಞೂ.
ನಾವು ನಮಗೆ ಇರೋದು ಅದೇ ಜಾಗ. ನಾವು ನಾವೆಲ್ಲ ಹಿಂದುಳಿದ ಜನಾಂಗದವ್ರು, ನಾವು ಲಂಬಾಣೀಸು.
ಜಾಗ ಬಿಟ್ಮೇಲೆ ಇಲ್ಲ.
ನಾವು ಎಲ್ಲೋಗೋಣ ಹೇಳಿ ಸ್ವಾಮಿ? ನಮ್ಗೆ ಯಾರಿಗಾರ ಎಕ್ಸ್ಟ್ರಾ ಜಮೀನು ಇದ್ರೆ ನಮ್ಗೆ ಕೊಡಬೇಡ್ರಿ, ಜಮೀನು ಇಲ್ಲದೆ ಜಮೀನು ಕೊಡ್ರಿ ಅಂತ ಕೇಳ್ತಾ ಇದ್ದೀವಿ. ನಾವು ಕೆ ಅಲ್ಲಿ ಉಳುಮೆ ಮಾಡ್ಕೊಂಡು ಜೀವನ ಮಾಡ್ಕೊಂಡು ಹೋಗ್ತಾ ಇದ್ದೀವಿ. ನೀವು ಅದನ್ನು ಕೊಡಲ್ಲ ಅಂತ ನೀವು ಸಾವಿರಾರು ಎಕರೆ ಹಾಕೊಂಡಿದ್ದೀರಲ್ಲ, ಎಲ್ಲಿ ಇದ್ರವರೆಗೂ ನೀವು ಸಾಗಿರೆ ಇದ್ರವರೆಗೂ ಹಾಕೊಂಡಿದ್ದೀರ. ಬಡವ್ರಿಗೆ ಕೊಡ್ರಿ ಜಮೀನು.
ನಮ್ ಜಾಗದಾಗೆ ನಮಗ್
ಹಾಂ,
ನಮ್ಮ ಜಾಗದಾಗ
ದನ ಮೇಯ್ಸಕ್ಕೆ
ನಮ್ಮ ಮನೆ ಮುಂದೆ ಜಾಗ, ನೀವು ನಮ್ಮ ಮನೆ ಮುಂದೆ ಜಾಗ ಕಿತ್ಕೊಂತ ಇದ್ದೀರಿ.
ಫಾರಂ ಮಾಡಿರೋದು.
ನೀವು ಹೋಗಿದಿರಲ್ಲ, ಸಾವಿರಾರು ಎಕರೆ ನೀವು ತಗೊಂಡಿದ್ದೀರಲ್ಲ, ನಮಗೆ ಕೊಡ್ರಿ. ನಮ್ಮ ಮನೆ ಮುಂದೆ ಜಾಗ ಗೋಮಾಳ ನಮಗೆ ಕೊಡ್ರಿ. ನಿಮ್ಮ ಜಮೀನಲ್ಲಿ ನಾವು ಬಂದಿಲ್ಲ, ನಮ್ಮ ಜಮೀನು ನಮಗೆ ಕೊಡ್ರಿ.
ಬಂದಿಲ್ಲ, ಕೊಡ್ರಿ ಅಷ್ಟೇ.
ನಮಗೆ ದನ ಕುರಿ ಮೇಯ್ಸ್ಕೊಳ್ಳೋಕೆ ನಾವು ವ್ಯವಸಾಯ ಮಾಡ್ಕೊಂಡು ನಮಗೆ ಕೊಡಿ ಸ್ವಾಮಿ, ಅಷ್ಟೇ ಕೇಳೋದು.
ಇವ್ರು ಗಂಜಿ ಕುಡಿಯಾಕೆ.
ಅವ್ರು ಯಾರು ಕೆಂಪೇಗೌಡ್ರಂತೆ, ಎಸ್ ಡಿ ಒ ಯಾರೋ ಗೊತ್ತಿಲ್ಲ.
ಹಾ,
ಅವ್ರ ಪಾಪ ಅವರು ಏನೋ ಕಂಪ್ಲೇಂಟ್ ಕೊಟ್ಟವ್ರು ನಾಲ್ಕೈದು ಜನ ಮೇಲೆ. ಅವ್ರು ಯಾರು ಗೊತ್ತಿಲ್ಲದವರು ಅವ್ರ ಮೇಲೆ ಕೊಟ್ಟವ್ರೆ. ಅವ್ರು ಯಾರು ಇನ್ಫಾರ್ಮೇಶನ್ ಕೊಟ್ಟವ್ರು ಅವ್ರ ಬಗ್ಗೆ ಗೊತ್ತಿಲ್ಲ.
ಅವ್ರಿಗೆಲ್ಲ
ಆಯ್ತಾ? ನಮ್ಮ ಜಮೀನು ನಮ್ಮ ಮನೆ ಮುಂದೆ ಇರೋ ಜಮೀನು ನಮಗೆ ಕೊಡ್ರಿ. ನಿಮ್ಮ ಸಾಗ್ಯದ ಕಡೆ ಬಂದರೆ ನಮ್ಗೆ ಕರ್ಕೋಬೇಡಿ, ನಾವು ಬರಲ್ಲ.
ಹ್ಮ್ ಕರ್ಕೊ ಕೊಡ್ಬೇಡ್ರಿ.
ನಮ್ಮ ಜಮೀನು ನಮ್ಗೆ ಕೊಡಿ, ನಮ್ಮ ಮನೆ ಮುಂದೆ ಇರೋದು ಕೊಡಿ.
ಅರ್ಜಿ ಹಾಕೊಂಡಿದ್ದೀರಾ?
ಹಾಂ ಸಾರು, ಒಂದು ನಲವತ್ತೈವತ್ತು ವರ್ಷದಿಂದ ಎಲ್ಲ ವ್ಯವಸಾಯ ಮಾಡ್ಕೊಂಡಿದ್ವಿ.
ಎಲ್ಲ
ಖಾತೆ ಆಗಿಲ್ಲ, ಪಾಣಿ ಆಗಿಲ್ಲ. ಇರೋದ್ರಲ್ಲಿ ಅವರೇ ದಬಾಯಿಸ್ಕೊಂಡು ಬರ್ತಾವ್ರೆ.
ಹ್ಞೂ
ಬಿಡಿಸ್ತಾವ್ರೆ.
ಚೀಟಿ ಕಟ್ಟಿ ಎಲ್ಲ ಕಟ್ಟಿ ತಹಸೀಲ್ದಾರ್ ಎಲ್ಲ ಒಂದು ಐವತ್ತು ಅರವತ್ತು ಅರ್ಜಿ ಇದ್ದಾವೆ ನಿಮ್ಮ ಹತ್ರ.
ಹ್ಞೂ ಹ್ಞೂ.
ಇವಾಗ ಕಳಿಸ್ತೀನಿ ನೋಡ್ರಿ.
ಕೊಡ್ರಿ ನಮಗೆ,
ಹ್ಞೂ.
ಭಾರಿ ಅನ್ಯಾಯ ಮಾಡ್ತಾರೆ ಸ್ವಾಮಿ, ನಮಗ್ ಕೊಡ್ರಿ ಸ್ವಾಮಿ.
ಬಡವ್ರಿಗೆ ಕೊಡ್ರಿ. ನಾವೇನು ಇದ್ರಲ್ಲಿ ಯಾರು ಶ್ರೀಮಂತರಿಲ್ಲ, ಎಲ್ಲ ಎಸ್ ಸಿ ಎಸ್ ಟಿ ಲಂಬಾಣಿಸೇ ಇರೋದು.
ಹೋದ್ರೆ ಓಡಿಸ್ಕೊಂಡ್ ಬರ್ತಾರೆ ಸ್ವಾಮಿ, ನಮ್ಗೆ ಬಡ್ದು ಬಡ್ದು ಕಳಿಸ್ತಾರೆ. ಅದಕ್ಕೆ ನಮ್ಮ ಊಟ ಮಾಡಕ್ ಜಾಗ ಇಲ್ಲ, ಇಷ್ಟೆಲ್ಲ ಜಾಗ ಕೊಡ್ರಿ ಅಂತ ಅನ್ನೋ ಹೊತ್ತಿಗೆ ಮೊನ್ನೆ ವಿಪರೀತ ಗಲಾಟೆ ಮಾಡಿ ತಂದು ಕಂಪ್ಲೇಂಟ್ ಕೊಟ್ಟವ್ರೆ.
ಯಾರು ಕಂಪ್ಲೇಂಟ್ ಕೊಟ್ಟಿದ್ದಾರೆ?
ಕೆಂಪೇಗೌಡರು ಕೆಂಪೇಗೌಡರು ತೋಟ ಇಲಾಖೆಯವರು, ಫಾರ್ಮ್ನವರು.
ಕಂಪ್ಲೇಂಟ್ ಯಾರು ಕೊಟ್ಟಿದ್ದಾರೆ? ಯಾರು ಅವರು? ಯಾರು? ಹಾಂ ಹಾಂ ಹಾಂ.
ಹ್ಮ್ ಒಂದ್ ಅವ್ರದೇನೆ ಕಡಿಯಾಕ್ ಹೋಗಾಕಿಲ್ಲ, ಗೇಯಕ್ ಹೋಗಾಕಿಲ್ಲ, ಬಂದ್ ಬಂದ್ ಗಲಾಟೆ ಮಾಡ್ತಾರೆ ಸ್ವಾಮಿ.
ಏನು ಹಂಗೆ ದೌರ್ಜನ್ಯ ಮಾಡ್ತಾರಾ? ಹಾಂ ಹಾಂ. ಏನು ನಮ್ಮ ಜಮೀನು ಅಂತ ಹೇಳ್ತಾರಾ?
ನಮ್ ಜಮೀನು ಅಂತ ನಾವ್ ಮಾಡಿ ಹಿಂಗಡ್ಸ್ಕೊಂಡ್ರು ಬಿಡ್ತಾ ಇಲ್ಲ.
ಹಾಂ.
ಆಗ್ಲೇ ಆಗ್ಲೇ ಮೂವತ್ ನಲ್ವತ್ತು ವರ್ಷದಿಂದ ಗಿಡ ಬೆಳೆಯಕ್ಕೆ ನಾವು ಕಡಿಯಕ್ಕೆ ಬಿಡ ಬಿಡೋದೇ ಇಲ್ಲ.
ಎಷ್ಟು ವರ್ಷದಿಂದ ವಿಂಗಡಿಸ್ಕೊಂಡಿದ್ದೀರಾ?
ಏನ್ ಮಾಡೋಣ, ಗೇಮೆ ಮಾಡಕ್ಕೆ?
ಹ್ಞೂ ಹ್ಞೂ
ಹ್ಮ್ ಏನ್ ಮಾಡೋಣ ಸ್ವಾಮಿ? ಅದಕ್ಕೆ ನಮಗ್ ರೋಷ್ ನ್ಯಾಯ ಕೊಟ್ಬಿಡು ಅಷ್ಟೇ.
ಹ್ಞೂ.
ನೀನು ಏನೂ ಇಲ್ಲ ಸ್ವಾಮಿ, ಇದ್ರೆ ನಾವ್ಯಾಕೆ ಕೇಳಕ್ ಬರೋಣ?
ಆ ಜಮೀನ್ ಬಿಟ್ರೆ ಇನ್ನೇನಿಲ್ಲ.
ಲಂಬಾಣಿರೋ ಜಾಗ ಅದು ಸರ್. ನಾವು ಸುಮಾರು ಇಪ್ಪತ್ತು ಮೂವತ್ತು ವರ್ಷಗಳಿಂದಲೂ, ಅಂದರೆ ನಲವತ್ತೈದು ವರ್ಷದ ಪೊಸಿಷನ್ ಬಂದ್ಬಿಟ್ಟಿದ್ದೀವಿ. ಆ ತೋಟ ಇಲಾಖೆಗಳು ನಮ್ಮಲ್ಲಿ ಬಂದು ಫುಲ್ ಸಿಕ್ಕಾಪಟ್ಟೆ ತೊಂದರೆ ಕೊಡ್ತಾರೆ. ಇದು ನಮ್ಮ ಜಾಗ ನಮ್ಮ ಜಾಗ ಅಂತಾರೆ. ಆದ್ರೆ ಅವ್ರ ದಾಖಲೆನೇ ಇಲ್ಲ. ಆದ್ರೆ ಅವ್ರು ನಮ್ಮ ತಮ್ಮ ಬರೀ ದಬ್ಬಾಳಿಕೆ ದೌರ್ಜನ್ಯ ಮಾಡ್ತಾರೆ. ದಯವಿಟ್ಟು ಆ ಕೆಂಪೇಗೌಡರು ಅಂತ ಹೇಳ್ತಾರೆ ಅವರು, ಅದು ಎಚ್ ಎಸ್ ಸಾಹೇಬ್ರು, ದಯವಿಟ್ಟು ಬಂದು ನಮ್ಮ ಬಡ ಜನ ನೊಂದಿರೋ ಜನಗಳಿಗೆ ಒಂದು ಖಾತೆ ಪಾಣಿ ಮಾಡಿಕೊಂಡು ನಮ್ಮ ಪೊಸಿಷನ್ ಬಿಡ್ಬೇಕಂತ ತಮ್ಮಲ್ಲಿ ಕಡೆಗಳೇ ಮನವಿ ಮಾಡ್ಕೊತಾ ಇದ್ದೀವಿ ಸರ್ ನಿಮ್ಮ ಹತ್ರ.
ಅದು ಹಾಂ,
ಸರ್ ಇಲ್ಲ, ಗೋಮಾಳ ಸರ್, ರೈತರ ಗೋಮಾಳ,
ಗೋಮಾಳ ಸರ್ ಅದು.
ಸರ್ಕಾರಿ ಗೋಮಾಳನಾ?
ಸರ್ಕಾರಿ ಗೋಮಾಳ, ದೊಡ್ಡ ಸೇರಲ್ಲ
ನೀವೆಲ್ಲ ಅರ್ಜಿಗಳು
ನೀವು ನೀವೇ.
ಸರ್.
ಹಾಕೊಂಡಿದ್ದೀರಾ?
ಎಲ್ಲ ಹಾಕಿದ್ದೀವಿ ಸರ್, ಅರ್ಜಿ ಹಾಕಿದ್ದೀವಿ ಸರ್, ಎಲ್ಲ
ಎಲ್ಲ ಅರ್ಜಿ ಎಲ್ಲ ಕೊಟ್ಟಿದ್ದೀವಿ ಸರ್.
ಎಷ್ಟು ವರ್ಷ ಎಷ್ಟು ವರ್ಷದಿಂದ ಹಾಕೊಂಡಿದ್ದೀರಾ?
ಎಲ್ಲ ಅರ್ಜಿ ಹಾಕಿದ್ವಿ ಸರ್. ಒಂದು ಮೂವತ್ತು ಮೂವತ್ತೈದು ವರ್ಷ ಆಗಿದೆ ಹಾಕಿ
ಹಾಂ, ಜಮೀನುಗಳಿಲ್ವಾ ನಿಮ್ಮವು?
ಸರ್. ಇದೆ ಸರ್, ಚೀಟಿಗಳೆಲ್ಲ ಐತೆ.
ಜಮೀನುಗಳು ಇದಾವ ನೀವು?
ಜಮೀನಿಲ್ಲ ಸರ್, ನಮ್ಮ ಜಮೀನಿಲ್ಲ, ಅದ್ ಬಿಟ್ರೆ ಯಾವ್ದಿಲ್ಲ ನಮ್ಗೆ. ಅದಕ್ಕೆ ದಯವಿಟ್ಟು ಅದನ್ನ ನಮ್ಗೆ ಅನುಕೂಲ ಮಾಡ್ಕೊಡ್ಬೇಕು ಸರ್.